ನಮ್ಮ ACS ಅವ್ರಿಗೆ ನಾನು ಇದ್ರ ಬಗ್ಗೆ ಒಂದು ರಿವ್ಯೂ ಮಾಡಲಿಕ್ಕೆ ಒಂದು ಡ್ಯಾಮ್ ಸೇಫ್ಟಿ ಪ್ಯಾನಲ್ಲೇ ಹೊಸದಾಗಿ ಒಂದು ನಾವು ತಯಾರು ಮಾಡಿ 15 ಜನ Section 38, 39 Dam Safety Act ಅಂತ ಒಂದು ಹೊಸದಾಗಿದೆ. ಆ ಪ್ರಕಾರ ಡ್ಯಾಮ್ ಸೇಫ್ಟಿ ರಿವ್ಯೂ ಪ್ಯಾನಲ್ ಅಂತ ಹೇಳಿ ಒಂದು ಕಾನ್ಸ್ಟಿಟ್ಯೂಟ್ ಮಾಡಿ, ಚೇರ್ಮನ್ಶಿಪ್ AK Bajaj ಅವರು, CWC New Delhi ex chairman ಅವರು, ಅವರ ಅಧ್ಯಕ್ಷತೆಯಲ್ಲಿ ಒಂದು ಕಮಿಟಿನ ಎಕ್ಸ್ಪರ್ಟ್ ಪ್ಯಾನೆಲ್ನ ಕಾನ್ಸ್ಟಿಟ್ಯೂಟ್ ಮಾಡಿದ್ದೀವಿ. ಈಗಾಗಲೇ ಅವರು specialization in design, construction, supervision, geology, hydraulic model studies ಇದೆಲ್ಲ ಕೂಡ ಅವರು ಮಾಡ್ತಾ ಇದ್ದಾರೆ. ಸೊ ಸ್ಟ್ರಕ್ಚರಲ್ ಸ್ಟಡಿ ಕೂಡ ಅವರು ಮಾಡ್ತಾ ಇದ್ದಾರೆ, ಇನ್ಕ್ಲೂಡಿಂಗ್ ಸ್ಪಿಲ್ವೇ ಗೇಟ್ಸ್. ಇದ್ರ ಬಗ್ಗೆ ಕೂಡ ಬಹಳ ದೀರ್ಘವಾಗಿ ಸ್ಟಡಿ ಮಾಡ್ತಾ ಇದ್ದಾರೆ. ಸೊ ಈಗಾಗಲೇ ತುಂಗಭದ್ರಾ ಗೇಟ್ ಸಂಬಂಧಪಟ್ಟಂತೆ ಸ್ಪೆಷಲ್ ಮೀಟಿಂಗ್ ಕೂಡ ಮಾಡಿ, ಅದಕ್ಕೂ ಒಂದು ಕೂಡ ಈಗಾಗಲೇ 16/8/2020ರಲ್ಲಿ ಈಗಾಗಲೇ ಒಂದು ನಮ್ಮ ಅಡಿಷನಲ್ CS, chief secretary ಏನಿದ್ದಾರೆ, ನನ್ನ ಪಕ್ಕ ಏನು ಕೂತ್ಕೊಂಡಿದ್ದಾರೆ, ಅವರು ಕೂಡ ಅದಕ್ಕೆ ಮೀಟಿಂಗ್ ಮಾಡಿ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಸೊ ಎಲ್ಲ ನಮ್ಮ ನಿಗಮದವರು ಮತ್ತು ಟೆಕ್ನಿಕಲ್ ಅಡ್ವೈಸರ್ಸ್ ನಮ್ಮ ಜಯಪ್ರಕಾಶ್ ಅವರು ಮತ್ತು ಗುಪ್ತಾ ಅವರು, ಅವರೆಲ್ಲ ಇದನ್ನ ಮುಂದಾಳತ್ವವನ್ನು ವಹಿಸಿಕೊಂಡು ಈ ಸಮಸ್ಯೆ ಎಲ್ಲ ಬಗೆಹರಿಸಲಿಕ್ಕೆ ಎಲ್ಲ ತರದ ವ್ಯವಸ್ಥೆ ಕೂಡ ಮಾಡ್ತಾ ಇದ್ದಾರೆ. ಸೊ ಇದಲ್ಲದೆ ಎಲ್ಲ ಮೇಜರ್ ಡ್ಯಾಮ್ಸ್ ಏನಿದೆ ಅದೆಲ್ಲ ಕೂಡ ಇನ್ಸ್ಪೆಕ್ಷನ್ ಮಾಡುವಂತ ಕೆಲಸವನ್ನು ಕೂಡ ಮಾಡ್ತಾರೆ. ಅವರು ಸದ್ಯದಲ್ಲೇ ಅದಕ್ಕೆ ಎಲ್ಲ ಕೂಡ ವಿಸಿಟ್ ಮಾಡಿ ರಿಪೋರ್ಟ್ ಕೊಡ್ತಾರೆ. ಈಗಾಗಲೇ ಅವರು ಕೆಲವು ಕಡೆ ನಮ್ಮ CNL ಅಲ್ಲಿ ಕೆಲವು ಮಾಧ್ಯಮದಲ್ಲಿ ಬರ್ತಾ ಇತ್ತು, ಕಬಿನಿ ಡ್ಯಾಮು, ಅದರಲ್ಲೂ ಕೂಡ ಒಳಗಡೆ ಹೋಗಿ ನೀರಿನ ಕೆಳಗಡೆ ಹೋಗಿ ಕೆಳಗಡೆವರೆಗೂ ಕೂಡ ಎಲ್ಲೆಲ್ಲಿ ಸ್ವಲ್ಪ ರಿಪೋರ್ಟ್ಸ್ ಬಂದಿತ್ತು, ಎಲ್ಲ ನೀರಿನ ಕೆಳಗಡೆನೂ ಕೂಡ ಹೋಗಿ ಎಲ್ಲ ಆ ಕನ್ನಡಕ ಎಲ್ಲ ಅದಕ್ಕೆ ಸಂಬಂಧಪಟ್ಟಂಥದ್ದೆಲ್ಲ ಹಾಕೊಂಡು ನೋಡಿ ಎಲ್ಲೆಲ್ಲಿ ಏನೇನು ಹೆಚ್ಚು ಕಮ್ಮಿ ಇದೆ ಅನ್ನೋದು ಕೂಡ ಅವರೆಲ್ಲ ಸ್ಟಡಿ ಮಾಡ್ಕೊಂಡು ಬಂದು ರಿಪೇರಿ ಕೊಡ್ತಾ ಇದ್ದಾರೆ.
ಇನ್ಸ್ಪೆಕ್ಟ್ ಮಾಡಿ ಬಂದಿದ್ದಾರೆ.
ನಾನು ಅವ್ರಿಗೆ ಫುಲ್ ಆಥರೈಸ್ ಮಾಡಿಬಿಟ್ಟಿದ್ದೀನಿ. ನನ್ನ ಇನ್ಸ್ಟ್ರಕ್ಷನ್ ಕಾಯಕ್ಕೆ ಹೋಗಬಾರ್ದು, ಯಾರು ಸರ್ಕಾರ instruction immediately you should act into action, you just keep me inform, you take immediate action. ಆ ವಿಚಾರದಲ್ಲಿ ಅಂತ ಕೂಡ ನಾವು 24/7 ಅವ್ರಿಗೆ ಡೈರೆಕ್ಷನ್ಸ್ ಕೊಟ್ಟಿದ್ದೀವಿ. ಆಮೇಲೆ ನೀರುಗಳು ಕಡಿಮೆ ಆದಾಗ ಇನ್ನೊಂದ್ಸತಿ ಅವನ್ನೆಲ್ಲ ಕಳಿಸಿಸ್ಬಿಟ್ಟು ಎಲ್ಲೆಲ್ಲಿ ಆ ರೀತಿ ಸಮಸ್ಯೆ ಮುಂದಕ್ಕೆ ಆಗ್ಬೋದು ಅದೆಲ್ಲ ಕೂಡ ಅದನ್ನೆಲ್ಲ ಒನ್ ಟೈಮ್ ಪ್ರತಿ ವರ್ಷ ಕೂಡ ಅದ್ರ ಬಗ್ಗೆ ಗಮನ ಹರಿಸುವಂತ ಕಾರ್ಯಕ್ರಮವನ್ನ ರೂಪಿಸಿದ್ದೇನೆ.